ಹಸುಗಳು ಸರಿಯಾಗಿ ಮೇವು ತಿನ್ನಲು ಆಸಕ್ತಿ ತೋರಿಸ್ತಾ ಇಲ್ಲ. ಹಾಗಾದರೆ ಮನೆಯಲ್ಲೇ ಬಳಸುವಂತಹ ಪದಾರ್ಥಗಳಿಂದ ಈ ಮನೆಮದ್ದನ್ನು ತಯಾರಿಸಿಕೊಳ್ಳಿ. ಇದರ ಉಪಯೋಗ ಏನಪ್ಪ ಅಂದರೆ ಹಸುಗಳ ಲಿವರ್ ಸ್ವಚ್ಛವಾಗುತ್ತೆ, ಹಸುಗಳು ಚೆನ್ನಾಗಿ ತಿನ್ನಲು ಉತ್ಸಾಹಭರಿತ ಆಗುತ್ತೆ, ಜೀರ್ಣಕ್ರಿಯೆ ಆಗಲು ಸಹಾಯ ಆಗುತ್ತೆ. ಅದೇ ರೀತಿ ದೇಹದಲ್ಲಿ ಇರುವಂತಹ ವಿಷದ ರೂಪದಲ್ಲಿರುವ ದ್ರವವನ್ನು ಹೊರಗೆ ಹಾಕುತ್ತೆ. ಇವೆಲ್ಲವುಗಳು ಆಗೋದ್ರಿಂದ ಹಸುಗಳಲ್ಲಿ ಹಾಲಿನ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ಓಕೆ, ಇವಾಗ ತಯಾರಿಸಲು ಬೇಕಾಗುವಂಥ ಪದಾರ್ಥಗಳು: 50 ಗ್ರಾಮ್ ಜೀರಿಗೆ ಕಾಳು, 25 ಗ್ರಾಮ್ ಮೆಂತೆ, 20 ಗ್ರಾಮ್ ಅರಿಶಿನ, 100 ಗ್ರಾಮ್ ಬೆಲ್ಲ, 10 ಬೆಳ್ಳುಳ್ಳಿ ಗಡ್ಡೆಗಳು, 2 ನಿಂಬೆಹಣ್ಣು. ಇವೆಲ್ಲವುಗಳನ್ನು 2 ಲೀಟರ್ ನೀರಿನಲ್ಲಿ ಹಾಕಿ ಕುದಿಸಬೇಕು. ಕುದಿಸಿದ ನಂತರ ಒಂದು ಬಾಟ್ಲಿಯಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಹಾಕಿ ತಣ್ಣಗಾದ ಮೇಲೆ ಒಂದು ಹಸುಗೆ ದಿನಕ್ಕೆ 100ರಿಂದ 150 ಮಿಲಿಯಷ್ಟು ಹಾಕಬಹುದು ಮತ್ತು ಕರುಗಳಿಗೆ 50ರಿಂದ 60 ಮಿಲಿ ಹಾಕಬೇಕು. ಇದರಿಂದ ಹಸು ತಿನ್ನಲು ಆಸಕ್ತಿ, ಹಾಲಿನಲ್ಲಿ ಉತ್ಪಾದನೆ ಹಾಗೂ ಲಿವರ್ ಕ್ಲೀನ್ ಆಗಲು ಸಹಾಯಕವಾಗುತ್ತೆ. ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.